ನಮಸ್ಕಾರ ಸ್ನೇಹಿತರೆ, welcome back to Shobha's life creative ಚಾನಲ್ಗೆ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ನವರಾತ್ರಿ ನಡೆಯುತ್ತಿದೆ. ಈಗ ನವರಾತ್ರಿಯ ಸಂದರ್ಭದಲ್ಲಿ ಯಾವ ರಾಶಿಗಳು ತುಂಬ ಅದೃಷ್ಟವನ್ನು ಹೊಂದಿವೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ತರಹದ ವಿಶೇಷ ಮಾಹಿತಿಯೊಂದಿಗೆ ನಾವು ಬರಲಿದ್ದೇವೆ. ಹಾಗಿದ್ದರೆ ಬನ್ನಿ, ಯಾವ ರಾಶಿಗಳಿಗೆ ಅದೃಷ್ಟವನ್ನು ತಂದುಕೊಡುತ್ತದೆ, ದುರ್ಗಾದೇವಿಯ ಒಂದು ಆಶೀರ್ವಾದವು ಲಭಿಸುತ್ತದೆ ಎಂದು ನೋಡೋಣ. ನವರಾತ್ರಿಯು ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಈಗಾಗಲೇ ಶುರುವಾಗಿದೆ. ನವರಾತ್ರಿ ಈ ವರ್ಷ ಅನೇಕ ಶುಭ ಯೋಗಗಳನ್ನು ತರುತ್ತದೆ. ಶುಭಯೋಗ, ಶುಕ್ಲಯೋಗ ಮತ್ತು ಮಹಾಲಕ್ಷ್ಮಿ ರಾಜಯೋಗದೊಂದಿಗೆ ನವರಾತ್ರಿಯು ಒಂಬತ್ತು ದಿನವೂ ವಿಶೇಷವಾಗಿರುತ್ತದೆ. ದುರ್ಗಾದೇವಿಯ ಆಶೀರ್ವಾದದೊಂದಿಗೆ ಅನೇಕ ರಾಶಿಯವರು ತಮ್ಮ ವೃತ್ತಿ, ಸಂಪತ್ತು, ಆಸ್ತಿ ಮತ್ತು ಸಂಬಂಧಗಳಲ್ಲಿ ಗಮನಾರ್ಹ ಯಶಸ್ಸು ಮತ್ತು ಶುಭ ಫಲಿತಾಂಶಗಳನ್ನು ಅನುಭವಿಸುವ ನಿರೀಕ್ಷೆ ಇದೆ. ಈ ಲಕ್ಕಿ ರಾಶಿಗಳು ಯಾವುವು ಎಂದು ಇಲ್ಲಿ ನಾನು ತಿಳಿಸಿಕೊಟ್ಟಿದ್ದೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನವರಾತ್ರಿಯ ಸಮಯದಲ್ಲಿ ಒಂಬತ್ತು ದಿನಗಳ ಕಾಲ ದೇವಾಲಯಗಳಲ್ಲಿ ತಾಯಿ ದುರ್ಗೆಯನ್ನು ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಭಜನೆಗಳು ಮತ್ತು ಕೀರ್ತನೆಗಳು ಮಾಡಲಾಗುತ್ತದೆ ಮತ್ತು ಭಕ್ತರು ಮಾತೃದೇವಿಯನ್ನು ಮೆಚ್ಚಿಸಲು ಉಪವಾಸ, ಜಪ ಮತ್ತು ಹವನಗಳನ್ನು ಕೂಡ ಮಾಡುತ್ತಾರೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಈ ವರ್ಷ ಶಾರದೀಯ ನವರಾತ್ರಿ ವಿಶೇಷ ಶುಭಯೋಗದೊಂದಿಗೆ ಪ್ರಾರಂಭವಾಗುತ್ತದೆ. ಮೊದಲನೆಯ ರಾಶಿ, ಅದೃಷ್ಟದ ರಾಶಿ ಎಂದರೆ ಮೇಷರಾಶಿಯಾಗಿದೆ. ನವರಾತ್ರಿಯು ಮೇಷರಾಶಿಯವರಿಗೆ ಬಹಳ ಶುಭವಾಗಿರುತ್ತದೆ. ದುರ್ಗಾದೇವಿಯ ಆಶೀರ್ವಾದದಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಹೆಚ್ಚಾಗುತ್ತದೆ. ಇದು ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ಶಕ್ತಿಯನ್ನು ಹೆಚ್ಚಿಸಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳನ್ನು ಬೇಗನೆ ಪೂರ್ಣಗೊಳ್ಳುತ್ತವೆ. ಹೊಸ ವೃತ್ತಿ ಅವಕಾಶಗಳು ಉದ್ಭವಿಸಬಹುದು ಮತ್ತು ವ್ಯವಹಾರ ವಿಸ್ತರಣೆ ಸಾಧ್ಯವಾಗುತ್ತದೆ. ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರನ್ನು ಶುಕ್ರನು ಆಳುತ್ತಾನೆ. ಈ ರಾಶಿಯ ದೇವತೆ ದುರ್ಗಾದೇವಿ. ಆದ್ದರಿಂದ ವೃಷಭ ದೇವಿಯವರು ಯಾವಾಗಲೂ ದುರ್ಗಾದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ನವರಾತ್ರಿಯು ವೃಷಭ ರಾಶಿಯವರ ಮೇಲೂ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆದಾಯ ಹೆಚ್ಚಾಗುವ ನಿರೀಕ್ಷೆ ಇದೆ. ಯಾವುದೇ ಮುಂಬರುವ ಬಿಕ್ಕಟ್ಟನ್ನು ಕೊನೆಗೊಳ್ಳುತ್ತದೆ. ಸಿಲುಕಿಕೊಂಡಿರುವ ಹಣ ಚೇತರಿಸಿಕೊಳ್ಳುತ್ತದೆ. ಪ್ರಮುಖ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನವರಾತ್ರಿಯ ಸಮಯದಲ್ಲಿ ಕೆಂಪು ಹೂಗಳನ್ನು ಅರ್ಪಿಸಿ ದುರ್ಗಾದೇವಿಯನ್ನು ಪೂಜಿಸಿ ಒಳ್ಳೆಯದಾಗುತ್ತದೆ.
ಮೂರನೆಯ ಶುಭ ರಾಶಿ ಎಂದರೆ ಸಿಂಹರಾಶಿ. ಶಾರದೀಯ ನವರಾತ್ರಿಯು ಸಿಂಹರಾಶಿಯವರಿಗೆ ಸುವರ್ಣ ಅವಧಿಯ ಆರಂಭವನ್ನು ಸೂಚಿಸುತ್ತದೆ. ಈ ಸಮಯವು ವಿಶೇಷ ಅದೃಷ್ಟವನ್ನು ತರುತ್ತದೆ. ಭೂಮಿ, ವಾಹನಗಳು ಮತ್ತು ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಲಾಭ ಸಾಧ್ಯವಾಗುತ್ತದೆ. ಕುಟುಂಬ ಸಂಬಂಧಗಳಲ್ಲಿ ಸಾಮರಸ್ಯ ಹೆಚ್ಚಾಗುತ್ತದೆ. ವೈವಾಹಿಕ ಸಂತೋಷವು ಅರಳುತ್ತದೆ ಮತ್ತು ಪ್ರೇಮ ಸಂಬಂಧಗಳು ಬಲಗೊಳ್ಳುತ್ತವೆ. ನಾಲ್ಕನೆಯ ರಾಶಿ ಶುಭ ರಾಶಿ ಎಂದರೆ ತುಲಾರಾಶಿ. ತುಲಾರಾಶಿಯ ಅಧಿಪತಿ ಗ್ರಹ ಶುಕ್ರ. ಈ ರಾಶಿಚಕ್ರದ ಅಧಿದೇವತೆ ದುರ್ಗಾದೇವಿ. ನವರಾತ್ರಿಯ ಸಮಯದಲ್ಲಿ ಶುಕ್ರನು ತುಲಾರಾಶಿಯಲ್ಲಿರುತ್ತಾನೆ. ಆದ್ದರಿಂದ ನವರಾತ್ರಿಯು ತುಲಾರಾಶಿಯವರ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ವೃತ್ತಿ ಮತ್ತು ವ್ಯವಹಾರವು ಅಭಿವೃದ್ಧಿ ಹೊಂದುತ್ತದೆ. ವಿದ್ಯಾರ್ಥಿಗಳಿಗೆ ಯಶಸ್ಸು ದಿಗಂತದಲ್ಲಿದೆ. ನೀವು ವ್ಯವಹಾರದಲ್ಲಿ ಹೂಡಿಕೆ ಮಾಡುವುದನ್ನು ಪರಿಗಣಿಸುತ್ತಿದ್ದರೆ ನವರಾತ್ರಿ ಉತ್ತಮ ಸಮಯವಾಗಿರುತ್ತದೆ. ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಬಹುದು. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ಪೂಜಿಸಿ, ಒಳ್ಳೆಯದಾಗುತ್ತದೆ. ಐದನೆಯ ಶುಭ ರಾಶಿ ಎಂದರೆ ಧನುರಾಶಿ. ಧನುರಾಶಿಯವರಿಗೆ ನವರಾತ್ರಿಯು ಆರ್ಥಿಕ ಪ್ರಗತಿಯ ಸಮಯ. ಹೊಸ ಸಂಪತ್ತಿನ ಮೂಲಗಳು ಹೊರಹೊಮ್ಮುತ್ತದೆ. ಉದ್ಯೋಗದಲ್ಲಿ ಇರುವವರಿಗೆ ಬಡ್ತಿ ಸಿಗಬಹುದು. ಈ ಸಮಯವು ವಿದ್ಯಾರ್ಥಿಗಳಿಗೆ ಯಶಸ್ಸನ್ನು ತರುತ್ತದೆ. ಆರೋಗ್ಯ ಸುಧಾರಿಸುತ್ತದೆ ಮತ್ತು ಮಾನಸಿಕ ಶಾಂತಿಯನ್ನು ಸಾಧಿಸಲಾಗುತ್ತದೆ. ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಈ ಐದು ರಾಶಿಗಳು ಶುಭ ರಾಶಿಗಳಾಗಿವೆ. ಏಕೆಂದರೆ ನವರಾತ್ರಿಯ ಸಮಯದಲ್ಲಿ ಈ ರಾಶಿಗಳಿಗೆ ವಿಶೇಷವಾದಂತಹ ಶುಭ ಫಲಗಳು ಲಭ್ಯವಿವೆ. ಹಾಗಾಗಿ ಆ ತಾಯಿಯ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಿ ಕೊಳ್ಳಿ. ಹಾಗೆಯೇ ದಸರಾವನ್ನು ವಿಜೃಂಭಣೆಯಿಂದ ಆಚರಿಸಿ ಮ ದೇವಿಯಲ್ಲಿ ದೇವಿಯಲ್ಲಿ ಪ್ರಾರ್ಥಿಸಿಕೊಳ್ಳಿ. ಹಾಗೂ ಮನೆಯಲ್ಲಿ ಕೂಡ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡಿ ಹಾಗೂ ದೇವಸ್ಥಾನಗಳಿಗೆ ಕೂಡ ನೀವು ಹೋಗಿ ಬನ್ನಿ. ಎಲ್ಲರಿಗೂ ಶುಭವಾಗಲಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ದುರ್ಗಾ ಮಾತಾ, ಜೈ ಚಾಮುಂಡೇಶ್ವರಿ.